ಕರಾವಳಿ ಕರ್ನಾಟಕದ ನೂರಾರು ವರ್ಷಗಳ ಪರಂಪರೆಯ ಜಾನಪದ ಕ್ರೀಡೆ ಕಂಬಳದ ಅಭಿವೃದ್ಧಿಗಾಗಿ ರಾಜ್ಯ ಬಜೆಟ್ನಲ್ಲಿ ವಿಶೇಷ ಅನುದಾನ ನೀಡುವಂತೆ ರಾಜ್ಯ Kambala ಅಸೋಸಿಯೇಷನ್ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ ಎಂದು Kambala ಅಸೋಸಿಯೇಷನ್ ಅಧ್ಯಕ್ಷ ಐಕಳಬಾವ ಡಾ ದೇವಿಪ್ರಸಾದ್ ಶೆಟ್ಟಿ ಬೆಳಪು ಮಾಹಿತಿ ನೀಡಿದರು.
ನಮಗೆ ವಿಶೇಷವಾಗಿ ರಾಜ್ಯ ಸರ್ಕಾರ ಕಂಬಳಕ್ಕೆ ಕ್ರೀಡಾ ಪ್ರಾಧಿಕಾರದ ಮೂಲಕ ಮಾನ್ಯತೆ ನೀಡಿ Kambala ಅಸೋಸಿಯೇಷನ್ ಅನ್ನು ರಚನೆ ಮಾಡಿ ಕಂಬಳಕ್ಕೆ ಒಂದು ರಾಜ್ಯ ಕ್ರೀಡೆಯಾಗಿ ಗೌರವಿಸುವುದಕ್ಕಾಗಿ ನಾನು ಮುಖ್ಯಮಂತ್ರಿಗಳನ್ನು ಮತ್ತು ವಿಧಾನಸಭಾಧ್ಯಕ್ಷರಾದ UT Khader ಅವರನ್ನು, ನಮ್ಮ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಅವರನ್ನು, ಐವನ್ ಡಿಸೋಜರ್ ಅವರನ್ನು, ಅಶೋಕ್ ರೈ ಅವರನ್ನು ಮತ್ತು ಎಲ್ಲ ಈ ಭಾಗದ ಶಾಸಕರುಗಳನ್ನು ಹಾಗೂ ನಮ್ಮ ರಾಜ್ಯದ ಮಂತ್ರಿಗಳನ್ನು ನಾನು ಅಭಿನಂದಿಸ್ತೇನೆ.
ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದೇವಿಪ್ರಸಾದ್ ಶೆಟ್ಟಿ, Kambala ಅಸೋಸಿಯೇಷನ್ ಈ ವರ್ಷದಿಂದ ಕಂಬಳಗಳನ್ನು ಕಟ್ಟುನಿಟ್ಟಾಗಿ 24 ಗಂಟೆಗಳ ಒಳಗೆ ಮುಕ್ತಾಯಗೊಳಿಸುವ ನಿಯಮವನ್ನು ಜಾರಿಗೆ ತಂದಿದೆ. ಕೋಣಗಳಿಗೆ ಹಿಂಸೆ ನೀಡಬಾರದು ಮತ್ತು ರಾತ್ರಿ 10 ಗಂಟೆಯ ನಂತರ ಧ್ವನಿವರ್ಧಕ ಬಳಕೆಗೆ ನಿರ್ಬಂಧ ಹೇರಲಾಗಿದೆ. ಈ ವರ್ಷದಿಂದ ಸಮಯ ಉಳಿತಾಯಕ್ಕಾಗಿ ಸಬ್ ಜೂನಿಯರ್ ವಿಭಾಗವನ್ನು ರದ್ದುಗೊಳಿಸಲಾಗಿದೆ. ಮೈಸೂರಿನಲ್ಲಿ Kambala ಆಯೋಜಿಸಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಸಕ್ತಿ ತೋರಿಸಿದ್ದು, ಸಾಧ್ಯವಾದರೆ ಏಪ್ರಿಲ್ ನಂತರ ಆಯೋಜಿಸಲಾಗುವುದು ಎಂದರು.
ಅಧಿಕಾರಿ ವರ್ಗದವರು ಕೂಡ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಕಂಬಳಕ್ಕೆ ಒಂದು ವಿಶೇಷ ಗೌರವ ಸರ್ಕಾರದಿಂದ ದೊರಕಿದೆ. ಇದರೊಂದಿಗೆ ಈ ಪ್ರಸಕ್ತ ವರ್ಷ ಕಂಬಳವನ್ನು ಬಹಳ ವಿಜೃಂಭಣೆಯಿಂದ, Kambala ಐತಿಹಾಸಿಕವಾಗಿ ಇತಿಹಾಸ ಪ್ರಸಿದ್ಧವಾದಂಥ ಮತ್ತು ಸಾಂಪ್ರದಾಯಬದ್ಧವಾದಂಥ ಹಾಗೂ ಆಧುನಿಕ ಕಂಬಳಗಳನ್ನು ಕೂಡ ಒಂದು ಶಿಸ್ತು ಪಾಲನೆಯ ಮೂಲಕ ಕಂಬಳವನ್ನು ನಡೆಸಬೇಕು ಮತ್ತು Kambala 24 ಗಂಟೆಯೊಳಗೆ Kambala ಮುಗಿಸಬೇಕು ಎಂಬ ತೀರ್ಮಾನವನ್ನು ಕೂಡ ರಾಜ್ಯ Kambala ಅಸೋಸಿಯೇಷನ್ ಕೈಗೊಂಡಿದೆ. ಕಂಬಳದಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿ ಕಂಬಳದಲ್ಲಿ ಕೋಣ ಬಿಡಿಸುವುದಕ್ಕಾಗಿ ಸಮಯ, ಕಂಬಳದಲ್ಲಿ ಕೋಣಗಳನ್ನು ತರುವ ಸಮಯ ಮತ್ತು ಕಂಬಳದಲ್ಲಿ ತೀರ್ಪುಗಾರರಿಗೆ ಕೆಲವೊಂದು ನಿಬಂಧನೆಗಳನ್ನು ನೀಡಿ ನಾವೊಂದು ವಿಶೇಷವಾದಂತಹ ಒಂದು ಬೈಲಾವನ್ನು ಕರ್ನಾಟಕ ಸರ್ಕಾರದ ಒಂದು ಅವರ ಒಪ್ಪಿಗೆ ಮೇರೆಗೆ ಒಂದು ಬೈಲಾವನ್ನು ಸಿದ್ಧಪಡಿಸಿದ್ದೇವೆ. ಆ ಬೈಲಾದ ಪ್ರಕಾರ ಕಂಬಳವನ್ನು ನಾವು ಈ ಪ್ರಕಾರ ನಡೆಸಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ನಮಗೆ ಅನುದಾನ ಕೂಡ ಈ ಸಲ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಕೇವಲ 10 ಕಂಬಳಕ್ಕೆ 5-5 ಲಕ್ಷದಂತೆ ಅನುದಾನ ಬಿಡುಗಡೆಗೊಂಡಿದೆ. ಇದು ನಮಗೆ ತೀರಾ ಅಸಮಾಧಾನ ಇದೆ ಕಂಬಳ ಸಮಿತಿಗೆ. ಯಾಕಂತ ಹೇಳಿದ್ರೆ ನಮಗೆ 25 ಕಂಬಳ ಈ ಪ್ರಸಕ್ತ ವರ್ಷ ನಡೀತದೆ. ಕಳೆದ ವರ್ಷ 20 ಕಂಬಳಗಳು ನಡೆದಿದೆ. ಆದ್ರಿಂದ ಎಲ್ಲ 20 ಕಂಬಳಗಳು ಸರಿಸಮಾನವಾಗಿ ನಡೆದಿದ್ದರಿಂದ ಆ 20 ಕಂಬಳಗಳಿಗೂ ಅನುದಾನವನ್ನು ಸರ್ಕಾರ ನೀಡಬೇಕಾಗಿತ್ತು. ಅದಕ್ಕೆ ಒಪ್ಪಿಗೆಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟಿದ್ರು. ಆದರೆ ಪ್ರವಾಸೋದ್ಯಮ ಇಲಾಖೆಯಿಂದ ಕೇವಲ 50 ಲಕ್ಷ ರೂಪಾಯಿ ಮಾತ್ರ 10 ಕಂಬಳಕ್ಕೆ ಬಿಡುಗಡೆಯಾಗಿದೆ. ನಾವು ಇನ್ನೂ ಒತ್ತಡ ಮಾಡ್ತೇವೆ, 24-25ನೇ ಕಂಬಳದ ಆ ಉಳಿದ 50 ಲಕ್ಷವನ್ನು ಕೂಡ ಬಿಡುಗಡೆ ಮಾಡಿ ಎಲ್ಲ ಕಂಬಳಗಳಿಗೂ 5-5 ಲಕ್ಷವನ್ನು ಒದಗಿಸಬೇಕು. ಅದರೊಂದಿಗೆ ಕ್ರೀಡಾ ಇಲಾಖೆಯಿಂದ ಈಗಾಗಲೇ ನಮಗೆ ಅದಕ್ಕೂ ಕೂಡ 10-10 ಕಂಬಳಕ್ಕೆ ಬಂದಿತ್ತು. ಅದನ್ನು ನಾವು ನಿರಾಕರಿಸಿ ಎಲ್ಲ ಕಂಬಳಕ್ಕೆ ಕೊಟ್ಟಂತ ಅನುದಾನವನ್ನು ಸರಿಸಮಾನವಾಗಿ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ದೆವು. ಈಗಾಗಲೇ ಮುಖ್ಯಮಂತ್ರಿಗಳ ವಿಶೇಷ ಅನುಮತಿಯೊಂದಿಗೆ 2-2 ಲಕ್ಷ ರೂಪಾಯಿ ಕ್ರೀಡಾ ಇಲಾಖೆಯಿಂದ ಕೂಡ ನಮ್ಮ ಕಂಬಳಕ್ಕೆ ಬಿಡುಗಡೆ ಆಗಿದೆ. ಅದು ಎಲ್ಲ 24-25ರ ಎಲ್ಲ ಕಂಬಳಕ್ಕೂ ಈ ಒಂದು ಅನುದಾನ ಬರ್ತಾ ಇದೆ. ಮುಂದಿನ ಬಜೆಟ್ನಲ್ಲಿ ನಾವು ಎಲ್ಲ ವಿಧಾನ ಪರಿಷತ್ ಸದಸ್ಯರಲ್ಲಿ, ಮಾನ್ಯ ಸ್ಪೀಕರ್ ಅಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ನಾವು ಈ ಸಲ 5 ಕೋಟಿ ರೂಪಾಯಿಯನ್ನು ನಮಗೆ ಕಂಬಳಕ್ಕೆ ಮೀಸಲಿಡಬೇಕು ಬಜೆಟ್ ಅಲ್ಲಿ. 2.5 ಕೋಟಿ ಕ್ರೀಡಾ ಇಲಾಖೆಯಲ್ಲಿ, 2.5 ಕೋಟಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯಲ್ಲಿ. ಅದಕ್ಕೆ ಯಾವ ಕಾರಣ ಅಂತ ನಿಮಗೆಲ್ಲ ಪತ್ರಿಕಾ ಮಾಧ್ಯಮದ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಪ್ರವಾಸೋದ್ಯಮಕ್ಕೆ ಯಾವ ರೀತಿ ಕಂಬಳದಿಂದ ಉತ್ತೇಜನ ಆಗ್ತಾ ಇದೆ, ಕ್ರೀಡಾ ಇಲಾಖೆಗೆ ಅನೇಕ ಕ್ರೀಡಾ ಪಟುಗಳು ಯುವಕರಿಗೆ ತರಬೇತಿ ಆಗ್ತದೆ. ಅನೇಕ ಯುವಕರು ಇದನ್ನೇ ನಂಬಿ ಅನೇಕ ಕುಟುಂಬ ಜೀವನ ಮಾಡುವಂತ ಪರಿಸ್ಥಿತಿ ಕಂಬಳದಲ್ಲಿದೆ. ಆದ್ರಿಂದ ಕ್ರೀಡಾ ಇಲಾಖೆ ಇದಕ್ಕೆ ಒಂದು ಪ್ರೇರಣೆ ಕೊಡಬೇಕು, ತರಬೇತಿ ಕೊಡಬೇಕು. ನಮಗೆ ಬೇರೆ ಬೇರೆ ಕ್ರೀಡಾ ಇಲಾಖೆಯಿಂದ ಸಿಗುವಂತಹ ಸವಲತ್ತೆಲ್ಲ Kambala ಕ್ರೀಡೆಗೂ ದೊರಕಬೇಕು ಅಂತ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ಅದರೊಂದಿಗೆ ಕಾರ್ಮಿಕ ಇಲಾಖೆಯಿಂದ ಈಗಾಗಲೇ ಕಾರ್ಮಿಕ ಸಚಿವರಿಗೆ ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ ಅವರ ಕೋರಿಕೆ ಮೇರೆಗೆ ಎಲ್ಲ ಕಂಬಳದ ಓಟಗಾರರಿಗೆ, ಆ ಕ್ರೀಡೆಯಲ್ಲಿ ಎಲ್ಲ ಪರಿಚಾರಕ ವರ್ಗದವರಿಗೆ, ಎಲ್ರಿಗೂ ತೀರ್ಪುಗಾರರಿಗೂ ಕೂಡ ಕಾರ್ಮಿಕ ಕಾರ್ಡ್ ಒದಗಿಸಬೇಕು ಅಂತ ಈಗಾಗಲೇ ಮನವಿ ಮಾಡಿದ್ದೇವೆ. ಅವರು ಪೂರಕವಾಗಿ ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ. ಅದನ್ನು ಕೂಡ ಆದಷ್ಟು ಶೀಘ್ರ ಕಾರ್ಮಿಕ ಇಲಾಖೆಯ ಮುಖಾಂತರ ನಮ್ಮ ಕಂಬಳದ ಅವರಿಗೆ ದೊರಕಬೇಕು ಅಂತ ಕೂಡ ನಾವು ಒಂದು ಒತ್ತಡವನ್ನು ಹಾಕಿದ್ದೇವೆ. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಮೂಲಕ ಕೂಡ ಈ ಪ್ರಚಾರ ಮತ್ತು ಇದೊಂದು ಜಾನಪದ ಕ್ರೀಡೆ ಆಗಿರೋದ್ರಿಂದ ಜಾನಪದಕ್ಕೆ ಯಾವ ರೀತಿ ಕರ್ನಾಟಕ ಸರ್ಕಾರ ಸಹಕಾರ ಮಾಡ್ತಾ ಇದೆ, ಅದೇ ರೀತಿ ಆ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಕೂಡ ಕಂಬಳಕ್ಕೆ ವಿಶೇಷ ಪ್ರೋತ್ಸಾಹ ಸಹಕಾರ ನೀಡಬೇಕು ಅಂತ ಕೂಡ ನಾವು ಮನವಿಯಲ್ಲಿ ಸವಿವರವಾಗಿ ತಿಳಿಸಿದ್ದೇವೆ. ಈ ವರ್ಷದ Kambala ಒಂದಿಷ್ಟು ಗೊಂದಲಗಳು ಕೂಡ ಇತ್ತು. ಕಂಬಳವನ್ನು ನಾವು ವ್ಯವಸ್ಥಿತವಾಗಿ ಮಾಡಬೇಕು ಮತ್ತು Kambala ಸಮಯ ಪಾಲನೆಯೊಂದಿಗೆ ಆಗಬೇಕು. ಕಂಬಳದಲ್ಲಿ ಯಾವುದೇ ರೀತಿಯಲ್ಲಿ ಕೋಣಗಳಿಗಾಗಲಿ ಅಲ್ಲಿ ಕಂಬಳದಲ್ಲಿ ಯಾವುದೇ ರೀತಿಯ ಶಾಂತಿ ಭಂಗ ಆಗಬಾರ್ದು, ಕೋಣಗಳಿಗೂ ಕೂಡ ಯಾರು ಹಿಂಸೆಗಳನ್ನು ನೀಡಬಾರದು ಎಂಬ ಬಗ್ಗೆ ಈಗಾಗಲೇ ನಾವು ಸುತ್ತೋಲೆಯನ್ನು ಮಾನ್ಯ ಪಶುಸಂಗೋಪನಾ ಇಲಾಖೆಯಿಂದ ಬಂದಿದೆ, ಅದನ್ನು ಎಲ್ಲ ಕಂಬಳದ ವ್ಯವಸ್ಥಾಪಕರಿಗೆ ಕೊಟ್ಟಿದ್ದೇವೆ. ಅನಗತ್ಯವಾದಂಥ ಕಂಬಳದಲ್ಲಿ ಯಾವುದೇ ರೀತಿಯಲ್ಲಿ ಕೋಣಗಳನ್ನು ದಂಡಿಸಬಾರದು ಅಂತ. ಅದರೊಂದಿಗೆ ಮಾನ್ಯ ನಮ್ಮ ಮಂಗಳೂರಿನ ವರಿಷ್ಠಾಧಿಕಾರಿಗಳು, ದಕ್ಷಿಣ ಜಿಲ್ಲಾ ಕನ್ನಡ ವರಿಷ್ಠಾಧಿಕಾರಿಯವರು ಸಮಯ ಪಾಲನೆ ಮಾಡುವ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ತಾವು ಕಂಬಳದಲ್ಲಿ ಅನಗತ್ಯ ಯಾರಿಗೂ ತೊಂದರೆ ಕೊಡಬಾರ್ದು ಮತ್ತು ಕರ್ಕಶವಾದಂಥ ಸೌಂಡ್ ಬಾಕ್ಸ್ಗಳನ್ನು ಹಾಕಿ ಜನರಿಗೆ ತೊಂದರೆ ಆಗಬಾರ್ದು, 10 ಗಂಟೆ ನಂತರ ನೀವು ಕಾಲ ಪರಿಮಿತಿಯಲ್ಲಿ ಆ ಕಂಬಳವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಒಬ್ಬ ಪ್ರಾಮಾಣಿಕ ಮತ್ತು ಈ ಜಿಲ್ಲೆಯ ಒಬ್ಬ ದಕ್ಷ ಅಧಿಕಾರಿ ಆಗಿರುವಂಥ SP ಅವರ ಹಾಗೂ ನಮ್ಮ ಕಮಿಷನರ್ ಅವರ ಮಾತಿಗೂ ಬೆಲೆ ಕೊಟ್ಟು ಕಂಬಳದ ಒಂದು ಗೌರವಕ್ಕೂ ಚ್ಯುತಿಯಾಗದ ರೀತಿಯಲ್ಲಿ, ಕಂಬಳಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದ ರೀತಿಯಲ್ಲಿ Kambala ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ 24 ಗಂಟೆ ನಿರಂತರವಾಗಿ Kambala ನಡೆದು ಬಂದಿರುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಆದರೆ ಕಂಬಳದಲ್ಲಿ ಯಾವತ್ತೂ ಕೂಡ ಒಂದೇ ಒಂದು ಸಣ್ಣ ಪುಟ್ಟ ಅಶಾಂತಿಗೆ ಆಗಲಿ ಘರ್ಷಣೆ ಆಗಿ ನಡೆದಿಲ್ಲ. ಕಂಬಳದಲ್ಲಿ ಜಾತಿ ಮತ ಭೇದ ಇಲ್ಲ, ಕಂಬಳದಲ್ಲಿ ಪಕ್ಷ ಭೇದ ಇಲ್ಲ. Kambala ಈ ಇಡೀ ನಮ್ಮ ಕರಾವಳಿ ಕರ್ನಾಟಕದ ಒಂದು ಹೆಮ್ಮೆಯ ಕ್ರೀಡೆ. ಇದನ್ನೆಲ್ಲ SP ಅವರಿಗೆ ಮನವರಿಕೆ ಮಾಡಿ ನಾವು 10 ಗಂಟೆಯ ನಂತರ ಯಾವುದೇ ರೀತಿಯ ಕರ್ಕಶದ ವಿಚಾರಗಳ ಶಬ್ದಗಳನ್ನು ಮಾಡದೆ ಖಾಲಿ 2 ನಾವು ಗಂತು ಮತ್ತು ನಮ್ಮ ಮಂಜುಟ್ಟಿ ಅಂತ ಹೇಳ್ತಾರೆ, ಅದಕ್ಕೆ ಮಾತ್ರ ಸೀಮಿತವಾಗಿ ಆ ಮೈಕವನ್ನು ಅಳವಡಿಸುವಂಥದ್ದ ಬಗ್ಗೆ ನಾವು ಅವರಿಗೆ ತಿಳಿಸಿ ನಾವು ಅದರ ಜವಾಬ್ದಾರಿಯನ್ನು ಪಡ್ಕೊಂಡಿದ್ದೇವೆ. ಕಂಬಳಕ್ಕೆ ಯಾವುದೇ ರೀತಿಯ ಧಕ್ಕೆ ಇಲ್ಲ, ಎಲ್ಲ ರೀತಿಯಲ್ಲಿ ಸಹಕಾರ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಕೂಡ ನಮ್ಮ ಕಂಬಳಕ್ಕೆ ಜಿಲ್ಲಾಧಿಕಾರಿಯವರು ಎಲ್ಲ ರೀತಿಯ ಸಹಕಾರ ಮಾಡುವ ಬಗ್ಗೆ ಭರವಸೆ ನೀಡಿದ್ದಾರೆ. ಆದ್ದರಿಂದ Kambala ಈ ವರ್ಷ ಇನ್ನಷ್ಟು ಎಲ್ಲ 25 Kambala ಈ ವರ್ಷಕ್ಕೆ ನಾವು ದಿನಾಂಕ ಗೊತ್ತುಪಡಿಸಿದ್ದೇವೆ. ಜೋಡುಕರೆ Kambala ಸುಮಾರು 3 ಹೊಸ ಕಂಬಳಗಳು ನಡೀತಾ ಇದೆ. ಆದ್ದರಿಂದ ಈ ಪತ್ರಿಕಾ ಮಾಧ್ಯಮದವರು ತಾವು ಮತ್ತೊಂದು ದೃಶ್ಯ ಮಾಧ್ಯಮದವರು ಈ ಕಂಬಳಕ್ಕೆ ತೊಂದರೆ ಆದಾಗ, ಪೇಟದವರಿಂದ ತೊಂದರೆ ಆದಾಗ ಕೂಡ ತಾವು ಈ ಕಂಬಳವನ್ನು ಯಾವ ರೀತಿ ರಕ್ಷಿಸಿ Kambala ದೇಶ ವಿದೇಶದಲ್ಲಿ ಮುಟ್ಟುವ ರೀತಿಯಲ್ಲಿ ತಾವೆಲ್ಲ ಮಾಡಿ ಪ್ರಚಾರ ಕೊಟ್ಟಿದ್ದೀರಿ. ಮೊನ್ನೆ ಮಾನ್ಯ ಹೈಕೋರ್ಟ್ ಒಂದು ಮಹತ್ವದಾದಂಥ ತೀರ್ಪನ್ನು ಕೂಡ ಕೊಟ್ಟಿದೆ. ರಾಜ್ಯ Kambala ಅಸೋಸಿಯೇಷನ್ ಸರ್ಕಾರ ಮಾನ್ಯತೆ ನೀಡಿದ ನಂತರ ಎಲ್ಲಿ ರಾಜ್ಯದ ಯಾವ ಮೂಲೆಯಲ್ಲೂ ಕೂಡ Kambala ಮಾಡುವುದಕ್ಕೆ ಯಾರೂ ಕೂಡ ವಿರೋಧ ಮಾಡಲಿಕ್ಕೆ ಆಗುವುದಿಲ್ಲ. ಆ ಪೇಟದವರ ಏನು ಕೇಸ್ ಇದೆ, ಏನು ಅವರು ಕೋರ್ಟಲ್ಲಿ ಅಫಿಡವಿಟ್ ಹಾಕಿದ್ದಾರೆ, ಅದನ್ನು ಡಿಸ್ಪೋಸಲ್ ಮಾಡೋಕ್ಕೆ ಈಗಾಗಲೇ ವಿಚಾರವನ್ನು ಕೋರ್ಟಿನ ಮೂಲಕ ಹೈಕೋರ್ಟು ಮಾನ್ಯ ಉಚ್ಚ ನ್ಯಾಯಾಲಯ ಮಾಡಿದೆ. ನಮಗೆ ಇನ್ನು ಪಿಲಿಕುಳದ ಒಂದು ಈ ಕೇಸು ನಡೀತಾ ಇದೆ. ಪಿಲಿಕುಳದಲ್ಲಿ ನಮ್ಮ ಪ್ರಾಣಿ ಸಂಗ್ರಹಾಲಯ ಮತ್ತು ನಮ್ಮ Kambala ಕರೆ ಅದರ ಅಂತರವನ್ನು ನೋಡಿ ಮುಂದೆ ಅದರ ನಮ್ಮ ಮುಖ್ಯಸ್ಥರೊಂದಿಗೆ ಚರ್ಚಿಸಿ ಪ್ರಾಣಿ ಸಂಘದವರಿಗೆ ಮಾತುಕತೆ ಮಾಡಿ ಮುಂದಿನ ತೀರ್ಮಾನ ಅದು ಕೂಡ ಹೊರಬೀಳಲಿಕ್ಕಿದೆ. ಬೇರೆಲ್ಲ ಕೋರ್ಟಿನಿಂದ ಕೂಡ ನಮಗೆಲ್ಲ ಕಂಬಳಕ್ಕೆ ನೀಲಿ ನಮಗೆ ಹಸಿರು ನಿಶಾನೆ ಸಿಕ್ಕಿದೆ. ಎಲ್ಲೂ ಕೂಡ ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಕಂಬಳವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡುವಂಥ ಅವಕಾಶ ಇದೆ. ಆದ್ದರಿಂದ ಅದನ್ನು ಕೂಡ ನಾವು ಮುಂದೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇಷ್ಟು ನಮ್ಮ ವಿಚಾರಗಳನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಮುಂದೆ ಇಡ್ತೀನಿ. ಏನಾದರೂ ಕೇಳಲಿಕ್ಕಿದ್ರೆ ಕೇಳಿ.
ಬೆಂಗಳೂರು, ಶಿವಮೊಗ್ಗ ಇದೆಯಾ?
ಈ ಸಲ ಬ್ಯಾಂಗ್ಳೂರಿಗೆ ನಮಗೇನಾದರೂ ಬೇಡಿಕೆ ಬಂದಿಲ್ಲ. ಶಿವಮೊಗ್ಗ ಕೂಡ ಅಲ್ಲಿದ್ದು ಈ ಸಲ ಬೇಡಿಕೆ ಬಂದಿಲ್ಲ. ಹೋದ ಸಲ ಎಲ್ಲ ಈ ಮೊನ್ನೆ ಮೊನ್ನೆ ಕೋರ್ಟಿನ ತೀರ್ಮಾನ ಬಂದದ್ದಷ್ಟೇ. ಮತ್ತು ಮೈಸೂರಿನಲ್ಲಿ ಕೂಡ ನಮಗೆ Kambala ಮಾಡಬೇಕು ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ರವರು ಅವರೇ ಸ್ವತಃ ನಮ್ಮನ್ನು ಕರೆಸಿ ಎರಡೆರಡು ಬಾರಿ ನಮ್ಮ ನುರಿತರನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಮೈಸೂರಲ್ಲಿ ಒಂದು Kambala ಮಾಡಬೇಕು ಅಂತ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ.
25ರ ತನಕ Kambala ಇರೋಕ್ಕಾಗಲ್ಲ.
ಅದನ್ನು ನಾವು ಮುಂದೆ ಯಾವ ರೀತಿ, ಅದು ಬಹಳ ವಿಶಾಲವಾದ ಜಾಗ, ಅಲ್ಲಿ ಆಗುವಂಥ ಸಂಭವ ಇದೆ. ಅದನ್ನು ಇನ್ನು ಏಪ್ರಿಲ್ನ ನಂತರ, ಏಪ್ರಿಲ್ನವರೆಗೆ ಡೇಟ್ ಇಲ್ಲ ಇನ್ನು ಯಾವುದು ಕೂಡ. ಈ ಸಲ ಒಂದು ಉಡುಪಿ ಹತ್ತಿರ ಬಡಗುಬೆಟ್ಟು ಅಂತ ಕಾಪು ಹತ್ತಿರ ಅಲ್ಲಿ ಒಂದು Kambala ಆಗ್ತಾ ಇದೆ. ಇಲ್ಲಿ ಹರೆಕಳದಲ್ಲಿ ಒಂದು ನೂತನ Kambala, ಹೊಸ Kambala ಇಲ್ಲಿ ಮಂಗಳೂರು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಹರೆಕಳದಲ್ಲಿ ಕೂಡ ಆಗ್ತಾ ಇದೆ.
ಮತ್ತು ಎರ್ಮಾಳಲ್ಲಿ.
ಮತ್ತೆ ಎರ್ಮಾಳಲ್ಲಿ ಒಂದು ಅಲ್ಲಿ ಕೂಡ ತೆಂಕಬಡ ಎಂಬ ಎರ್ಮಾಳಲ್ಲಿ ಒಂದು ಹೊಸ Kambala ಆಗ್ತಾ ಇದೆ.
ಈ ಮೈಸೂರು.
ಅಲ್ಲಿಯ ನಮ್ಮ ಸಾಂಸ್ಕೃತಿಕ ಇಲಾಖೆಯವರು ಮತ್ತು ಕ್ರೀಡಾ ಇಲಾಖೆಯವರು, ನಮ್ಮ ಇಲ್ಲಿಯ ನಮ್ಮ ತೀರ್ಪುಗಾರರ ಸಂಚಾಲಕರು ಮತ್ತು ಅಲ್ಲಿ ಕರೆ ಮಾಡುವವರನ್ನೆಲ್ಲ ಅಲ್ಲಿಗೆ ನಮ್ಮನ್ನು ಕರೆಸಿದ್ದಾರೆ. ನಾವೊಂದು ಇಲ್ಲಿಂದ ತಜ್ಞರನ್ನು ಅಲ್ಲಿ ಕಳಿಸಿದ್ದೇವೆ. ಅಲ್ಲಿ ಜಾಗ ಎಲ್ಲ ನೋಡಿದ್ದಾರೆ. ಬಹಳ ಸಮತಟ್ಟಾದಂಥ ಜಾಗ, ಒಂದು 20 ಎಕರೆ ಜಾಗ ಇದೆ, ಸರ್ಕಾರದ ಜಾಗ. ಆ ಜಾಗದಲ್ಲಿ ಕರೆ ಯಾವ ರೀತಿ ಮಾಡುವುದು ಅಂತ ನಾವೆಲ್ಲ ಅದಕ್ಕೆ ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದೇವೆ.
Blue print.
ಇನ್ನು ಆ ಬ್ಲೂ ಪ್ರಿಂಟ್ ಕೂಡ ಕೊಟ್ಟಿದ್ದೇವೆ. ಮುಂದೆ ಅದನ್ನು ಅನುಷ್ಠಾನ ಮಾಡುವಂಥ ಭರವಸೆ ಸ್ವತಃ ಉಪಮುಖ್ಯಮಂತ್ರಿಗಳೇ ಅದಕ್ಕೆ ಹೆಚ್ಚು ಮುತುವರ್ಜಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಈಗ
ಅದೆಲ್ಲ ಅಲ್ಲಿ ಸರ್ಕಾರ ಅಲ್ಲೇ ಮಾಡುವ, ಮೈಸೂರು ಅಲ್ಲಿ.
ಬೆಂಗಳೂರಲ್ಲಿ ಒಂದು ವರ್ಷ ಇದಾಯ್ತು, Kambala ಆಯ್ತು. ಈಗ ಮುಂದೆ ಅದು ಅಲ್ಲಿ ನಡೆಯುವುದಿಲ್ವಾ ಹೇಗೆ ಬೆಂಗಳೂರಲ್ಲಿ?
ಯಾವುದು ಬ್ಯಾಂಗ್ಳೂರಿದ್ದು ಈ ಸಲ ಯಾವುದೇ ಕಂಬಳಕ್ಕೆ ಇದು ಬಂದಿಲ್ಲ ನಮಗೆ ಅರ್ಜಿ. ಬ್ಯಾಂಗ್ಳೂರು ಕಂಬಳದ ಬಗ್ಗೆ ಯಾವುದೇ ಅಲ್ಲಿಂದ ಅರ್ಜಿ, ನಾವು ಯಾರು ಅವರಾಗಿ ಮುಂದೆ ಬಂದಾಗ ಮಾತ್ರ ನಾವು ಅದನ್ನು ಸಾಕಾರ ಮಾಡಿ ನಾವು ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ದಿನಾಂಕ ಕೊಡೋದು. ಈ ಸಲ ಬ್ಯಾಂಗ್ಳೂರು ಕಂಬಳದ ಬಗ್ಗೆ ಕೋರ್ಟಲ್ಲಿತ್ತು ಮೊನ್ನೆವರೆಗೆ ಸಹ, ಯಾವುದೇ ರೀತಿಯಲ್ಲಿ ನಮ್ಮ ಜಿಲ್ಲೆ ಬಿಟ್ಟು ಮಾಡಬಾರ್ದು ಅಂತ, 2 ಜಿಲ್ಲೆ 3 ಜಿಲ್ಲೆಗೆ ಬಿಟ್ಟು. ಆದರೆ ಈಗ ಬ್ಯಾಂಗ್ಳೂರಿಗೆ ಅವಕಾಶ, ಎಲ್ಲೂ ಮಾಡಲಿಕ್ಕೆ ಅವಕಾಶ ನಿನ್ನೆ ಎಲ್ಲ ಮೊನ್ನೆಯಿಂದ ಅದು ಆದೇಶ ಆಗಿತ್ತು. ಮೊನ್ನೆ ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ನಮಗೆ ವಿಚಾರವನ್ನು ನಮ್ಮ ಶಶಿಕಿರಣ್ ಶೆಟ್ಟರು ಅಡ್ವೊಕೇಟ್ ಜನರಲ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ವಾದ ಮಂಡನೆ ಮಾಡಿದರು. ಅದನ್ನು ಆದೇಶವಾಗಿ ಹೊರಬಿದ್ದು.
ಈಗ ಪೇಟದನ್ನು ಕಾನೂನು ಇದು ಮಾಡ್ತಾ ಇದ್ದಾರೆ, ಅದಕ್ಕೆ ಏನಾದ್ರೂ ಸೊಲ್ಯೂಷನ್ ಹುಡುಕಿದ್ದಾರೆ? ಪ್ರತಿ ಸಲ ಈ ಕಂಬಳಕ್ಕೆ ಬರ್ಬೇಕಾದ್ರೆ ಪೇಟದವರು ಇದಾಗ್ತಾ ಇದೆ.
ಅದು ಈಗ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿ ಸಲ ಮಾತಾಡುವಂಥ ಅವಕಾಶ ಇದೆ.
ಅವರು ಯಾರಿಗೆ ಏನು ಮಾಡಬಹುದು?
ಆದರೆ ಪೇಟದವರು ಅವರು ಅದನ್ನೇ ಅವರ ಮಾಡುವಂಥ ಕಾರ್ಯವೇ ಅದೇ. ಪ್ರತಿ ಕಂಬಳಕ್ಕೆ ಬರ್ತಾರೆ, ಪ್ರತಿ ಕಂಬಳದ ಚಿತ್ರೀಕರಣ ಮಾಡ್ತಾರೆ. ಆ ಕಂಬಳದ ಚಿತ್ರೀಕರಣವನ್ನು ಮಾನ್ಯ ಬೇರೆ ಬೇರೆ ಅಧಿಕಾರಿಗಳಿಗೆ ಕೊಡ್ತಾರೆ, ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ನ್ಯಾಯಾಲಯ ಈಗ ನೋಡಿ ನೋಡಿ ನಮಗೂ ಒಂದು ಒಳ್ಳೆಯ ಸಂದೇಶ ಆಗಿದೆ. ಯಾಕೆಂತ ಹೇಳಿದ್ರೆ ಪೇಟದವರು ಅದು ಎಲ್ಲ ಆರೋಪಗಳಲ್ಲಿ ಹುರುಳಿಲ್ಲ ಎಂಬುದನ್ನು ನ್ಯಾಯಾಲಯ ಒಪ್ಪಿಕೊಂಡಿದೆ, ಸರ್ಕಾರ ಒಪ್ಪಿಕೊಂಡಿದೆ, ಸರ್ಕಾರ ನಮಗೆ ಮಾನ್ಯತೆ ಕೊಟ್ಟಿದೆ. ನಾಳ್ದು ಮಾನ್ಯ ಪ್ರಧಾನಮಂತ್ರಿಯವರು ಉಡುಪಿಗೆ ಬಂದಾಗ ಅವರಿಗೂ ಒಂದು ಮನವಿ ಕೊಡಬೇಕು, ನಮಗೆ ರಾಷ್ಟ್ರೀಯ ಮಾನ್ಯತೆ ಕಂಬಳಕ್ಕೆ ಕೊಡಬೇಕು ಅಂತ. ಮೊನ್ನೆ ರಾಜ್ಯ ಸರ್ಕಾರದ ಮಾನ್ಯತೆ ಕೊಡುವಾಗ ರಾಷ್ಟ್ರೀಯ ಮಾನ್ಯತೆ ಕೊಡದೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಸರ್ಕಾರ ಎರಡೆರಡು ಸಲ ಹಿಂದೆ ಕಳಿಸಿತ್ತು. ಆದರೆ ಮಾನ್ಯ ಮುಖ್ಯಮಂತ್ರಿಗಳೇ ಕ್ರೀಡಾ ಸಚಿವರಾಗಿರುವುದರಿಂದ ಅವರ ವಿಶೇಷ ಅಧಿಕಾರದಡಿ ಆ ಆದೇಶದಲ್ಲಿ ಹಾಕಿದ್ದಾರೆ. ಅದಕ್ಕೆ ನಾವು ಅದನ್ನು ವಿನಾಯಿತಿ ಪಡಿಸಿ ರಾಜ್ಯ ಮಾನ್ಯತೆ ಕಂಬಳಕ್ಕೆ ಕೊಟ್ಟಿದ್ದೇವೆ ಅಂತ ಆದೇಶ ಮಾಡಿದ್ದಾರೆ.
ಈಗ ರಾಷ್ಟ್ರೀಯ ಮಾನ್ಯತೆಗೆ ಸಿಎಂ ಅವರಿಗೆ ಕೊಡ್ಲಿಕ್ಕೆ ಈಗಾಗಲೇ ನಿರ್ಧಾರಗಳನ್ನು ಕೈಗೊಂಡಾಗ ಯಾವ ರೀತಿ ಮಾನ್ಯತೆ ಬೇಕು ಅಂತ ಇದು ಮಾಡ್ತಾರೆ?
ರಾಷ್ಟ್ರೀಯ ಮಾನ್ಯತೆ ಈಗ ರಾಜ್ಯ ಸರ್ಕಾರ ಮಾನ್ಯತೆ ಕೊಟ್ಟಿರೋದ್ರಿಂದ ಕ್ರೀಡೆ, ಕಂಬಳ ಕ್ರೀಡೆ ರಾಜ್ಯದ ಕ್ರೀಡೆ ಆಗಿದೆ. ಆ ಕ್ರೀಡಾ ಪ್ರಾಧಿಕಾರದ ಅಡಿಯಲ್ಲಿ ಈ ಕ್ರೀಡೆ ಬರ್ತದೆ. ಆಗ ಕ್ರೀಡೆಗೆ ಬರುವಂತಹ ಸವಲತ್ತುಗಳು ನಮ್ಮ ಆ ಕಂಬಳದ ಕೋಣದ ಯಜಮಾನರಿಗಾಗಿರ್ಬೋದು, ಕಂಬಳ ನಡೆಸುವಂತ ಆಯೋಜಕರಿಗಾಗಿರ್ಬೋದು ಮತ್ತು ಅಲ್ಲಿಯ ಓಟಗಾರರಿಗೆ ವಿಶೇಷವಾಗಿ ಅವರ ಆ ಓಟದ ನೈಪುಣ್ಯತೆ ನಿಮ್ಗೆ ಗೊತ್ತಿದೆ, ಯಾವ ರೀತಿ ಓಡ್ತಾರೆ ಅವರು, ಕೋಣ ಎಷ್ಟು ಸ್ಪೀಡ್ ಓಡ್ತದೆ, ಹುಸೇನ್ ಬೋಲ್ಟಿಗೆ ಹೋಲಿಸಿದ್ದನ್ನು ನಾವು ಕಂಡಿದ್ದೇವೆ. ಆದ್ರಿಂದ ಅಷ್ಟು ಓಟಗಾರರಿಗೆ, ಆ ಓಟಗಾರರಿಗೆ ಪುರಸ್ಕಾರ ಮಾಡುವಂಥದ್ದು, ಓಟಗಾರರಿಗೆ ವಿಮಾ ಸೌಲಭ್ಯ ಕೊಡುವಂಥದ್ದು, ಓಟಗಾರರಿಗೆ ಭತ್ಯೆ ಕೊಡುವಂಥದ್ದು, ಇದೆಲ್ಲ ಇದರ ಅಡಿಯಲ್ಲಿ ನಮ್ಮ ಸರ್ಕಾರದ ಪ್ರಾಧಿಕಾರದ ಅಡಿ ಬರ್ತದೆ. ಆದ್ರಿಂದ ಅದೆಲ್ಲ ಆ ಸೌಕರ್ಯ ಸಿಗಬೇಕು. ಅದು ರಾಷ್ಟ್ರ ಮಟ್ಟದಲ್ಲಿ ಹೋದಾಗ ರಾಷ್ಟ್ರೀಯ ಕ್ರೀಡಾ ಪ್ರಾಧಿಕಾರದಿಂದ ಕೂಡ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಆ ತೀರ್ಪುಗಾರರಿಗೆ ಹೋಗುವಂಥ ಭತ್ಯೆಗಳು, ನಮ್ಮ ಕೋಣಗಳನ್ನು ಸಾಗಿಸುವ ವೆಚ್ಚಗಳು, ಇದೆಲ್ಲ ಅದರ ಮೂಲಕ ಸಾಕಾರ ಆಗ್ತದೆ ಎಂಬ ಉದ್ದೇಶದಿಂದ ಮತ್ತು ರಾಷ್ಟ್ರದ ಕ್ರೀಡೆಯಾಗಿ ಒಂದು ಬ್ರ್ಯಾಂಡ್ ಆಗ್ತದೆ, ಅದರ ಉದ್ದೇಶದಿಂದ ನಾವು ರಾಷ್ಟ್ರ ಕ್ರೀಡೆಗೆ ಮಾನ್ಯತೆಯನ್ನು ಬಯಸ್ತಾ ಇದ್ದೇವೆ. ಅಲ್ಲ, ನಾವು ಕಂಬಳವನ್ನು ಸಮಯ ಪಾಲನೆಯಿಂದ ಮುಗಿಸಬೇಕು, ಇದರಿಂದ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಕಂಬಳದಲ್ಲಿ 24 ಗಂಟೆ ಅಂದರೆ 4 ಗಂಟೆ ಆಗ್ತದೆ. ಮುಂಚಿನ ದಿವಸ ಬೆಳಿಗ್ಗೆ ಹೊರಡಬೇಕು ಅವರು, ಆ ಕೋಣಗಳಿಗೂ ಆಯಾಸ ಆಗ್ತದೆ, ಆ ಕೋಣಗಳಲ್ಲಿ ಒಟ್ಟಿಗೆ ಹೋಗುವವರಿಗೂ ತೊಂದರೆ ಆಗ್ತದೆ. ಆದ್ರಿಂದ ಎಲ್ಲ ಕಂಬಳದ ವ್ಯವಸ್ಥಾಪಕರಿಗೂ ಹೇಳಿದ್ದೇವೆ, ಮತ್ತೆ ಅಲ್ಲಿ ತೀರ್ಪುಗಾರರಿಗೂ ಮಾಹಿತಿ ಕೊಟ್ಟಿದ್ದೇವೆ. ಕಂಬಳವನ್ನು ಈಗಾಗಲೇ ನಾವೊಂದು ಅದಕ್ಕೆ ಬೇಕಾಗುವಂಥ ಸೂಚನೆಗಳನ್ನೆಲ್ಲ ಕೊಟ್ಟಿದ್ದೇವೆ. ಆ ಕಂಬಳವನ್ನು 24 ಗಂಟೆ ಒಳಗೆ ಮುಗಿಸಬೇಕು. ಪಶುಸಂಗೋಪನಾ ಇಲಾಖೆಯ ಆದೇಶ ಕೂಡ ಇದೆ. ಇದರಿಂದ ನಾವು ಆದಷ್ಟು ಶೀಘ್ರ, ಯಾಕೆಂತ ಹೇಳಿದ್ರೆ ಈಗ ಕಂಬಳದ ಕೋಣಗಳು ಜಾಸ್ತಿ ಆಗಿದೆ. ಈಗ ಸುಮಾರು 280 ಕೋಣಗಳವರೆಗೆ ಭಾಗವಹಿಸ್ತವೆ. ಈ ಮುಂಚೆ ಎಲ್ಲ ಇದ್ದದ್ದು 150, 160 ಕೋಣಗಳು. ಈಗ ಯುವಕರು, ಮಹಿಳೆಯರು ಎಲ್ಲ ಕೋಣಗಳನ್ನು ಸಾಕುವ ಮಟ್ಟಕ್ಕೆ ಕಂಬಳ ಬಂದಿದೆ. ಒಬ್ರು ಮಹಿಳೆಯರೇ ಕೋಣದ ಯಜಮಾನರಿದ್ದಾರೆ, ಕೋಣಗಳ ಒಂದು ವ್ಯವಸ್ಥಾಪಕರಿದ್ದಾರೆ ಕಂಬಳದ್ದು. ಈ ರೀತಿ ಈ ಕಂಬಳಕ್ಕೆ ಈ ಆಧುನಿಕ ಸ್ಪರ್ಶ ಕೊಟ್ಟು ಎಲ್ಲ ರೀತಿಯಲ್ಲಿ ಉದ್ಯಮಿಗಳು, ಯುವಕರು ಎಲ್ಲ ಕೋಣಗಳನ್ನು ಸಾಕಿ ಈ ಕಂಬಳಕ್ಕೆ ಸಜ್ಜು ಮಾಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಅದರಲ್ಲೂ ತೊಂದರೆ ಆಗ್ತಾ ಇದೆ ನಮಗೆ, ಕೋಣಗಳ ಸಂಖ್ಯೆ ಜಾಸ್ತಿ ಆಗಿರೋದು. ಜೂನಿಯರಿಗೆ ಕಂಬಳದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ. 3.5 ವರ್ಷದ ಒಳಗಿನ ಕೋಣಗಳಿಗೆ ಯಾವುದೇ ಕಂಬಳಗಳಲ್ಲಿ ಈಗಾಗಲೇ ವ್ಯವಸ್ಥಾಪಕರಿಗೆ ತಿಳಿಸಿದ್ದೇವೆ, ಆ ಕೋಣಗಳಿಗೆ ಆ ಕಂಬಳದಲ್ಲಿ ಅವಕಾಶ ಇಲ್ಲ ಸಬ್ ಜೂನಿಯರಿಗೆ. ಆದ್ರಿಂದ ಜೂನಿಯರಿಗಿಂದ ಮತ್ತೆ 4 ವಿಭಾಗಗಳಿಗೆ ಆಗುವಂತ ವಿಳಂಬಗಳನ್ನು ಅದಕ್ಕೂ ಅವರಿಗೆ ವಿಚಾರಗಳನ್ನು ತಿಳಿಸಿ ಅಲ್ಲಿ ಫ್ಲಾಗ್ ಹಾಕುವವರಿಗೆ ನಾವು ಸಿಸ್ಟಮಲ್ಲೂ ಕೂಡ ನಮ್ಮಲ್ಲಿ ಟೈಮರ್ ಅನ್ನು ಮಾಡಿದ್ದೇವೆ ಮತ್ತು CC camera ಮಾಡಿದ್ದೇವೆ. ಎಕ್ಸ್ಟ್ರಾಗಿ ಕೋಣಗಳನ್ನು ಓಡಿಸಬಾರ್ದು ಅಂತ ಉಂಟು. ಆದ್ದರಿಂದ ಅದನ್ನು ನಮ್ಮ ಬೈಲಾದಲ್ಲೇ ಇದೆ. ಆದ್ದರಿಂದ ನಾವು ಹೇಳಿದ್ದೇವೆ ಸಬ್ ಜೂನಿಯರ್ಗೆ ಅವಕಾಶ ಇಲ್ಲ. ಅದಕ್ಕೆ ನಾವೊಂದು ಸ್ನೇಹಕೂಟ ಅಂತ ಮಾಡಿ ಅವರಿಗೆ ಮಾತ್ರ ಅವಕಾಶ ಮಾಡಿಕೊಡಬೇಕು. ರಾಜ್ಯ Kambala ಅಸೋಸಿಯೇಷನ್ ಅದನ್ನು ಮುಂದೆ ಮಾಡ್ತದೆ.
ಯಾವಾಗ ಅದು?
ಅದು ಮುಂದೆ ನಾವು ತೀರ್ಮಾನ ಮಾಡ್ತೇವೆ.
ಅಂದ್ರೆ ಇದೇ ವರ್ಷದಲ್ಲಿ.
ಈ ವರ್ಷ ಒಮ್ಮೆ ಆಗಿದೆ 6 Kambala ಸಬ್ ಜೂನಿಯರ್, ಅದೆಲ್ಲ ಸರಿಯಾಗಿದೆ.
6 Kambala ಇದೆ.
ಪರಸ್ಪರ ನಾವು ಹೊಂದಾಣಿಕೆ ಮಾಡಿಕೊಂಡು ಸರಿ ಮಾಡಿಕೊಂಡು 25 ಕಂಬಳಗಳಿದೆ. ನಮಗೆ ಈಗ ನಮ್ಮ ಆ ಸೈಡ್ ಸಾಂಪ್ರದಾಯಿಕ Kambala ಉಂಟು, ಸುಮಾರು 60 Kambala. ಅದರಲ್ಲಿ 38 ಸಾಂಪ್ರದಾಯಿಕ ಕಂಬಳಗಳಿಗೂ ಅನುದಾನವನ್ನು ನಾವು ಸರ್ಕಾರದಿಂದ ರಾಜ್ಯ Kambala ಅಸೋಸಿಯೇಷನ್ ಆ ಕಂಬಳಗಳಿಗೆ ಅನುದಾನ, ನಮ್ಮ ಉಡುಪಿಯ ಆಚೆ ಬ್ರಹ್ಮಾವರದ ಆಚೆ ಒಂಟಿಕೆರೆ Kambala ಸಾಂಪ್ರದಾಯಿಕ Kambala ಅವರಿಗೂ ಅನುದಾನ ದೊರಕಿಸಿಕೊಡ್ಬೇಕು ಅಂತ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಮುಂದಿನ ಅನುದಾನದಲ್ಲಿ ಅವರಿಗೂ ಸರಿಸಮಾನವಾಗಿ ಆ 38 ಕಂಬಳಗಳಿಗೂ ಹಂಚಬೇಕು ಅಂತ ತೀರ್ಮಾನ ಮಾಡಿದೆ. ಇಲ್ಲ, ಜಾಕಿಗಳಿಗೆ ಆ ಕೋಣದ ಯಜಮಾನೇ ಫಿಕ್ಸ್ ಮಾಡಿರ್ತಾರೆ ಗೌರ್ಮೆಂಟ್.
ಸಂಘಟನೆ.
ಇನ್ನು ನಾವು ಅದನ್ನೆಲ್ಲ ಮಾಡಬೇಕು, ಅವರಿಗೂ ದೊರಕುವ. ಈಗ ಜಾಕಿಗಳಿಗೆ ಈಗ ಕುದುರೆ ರೇಸ್ನಾಗೆ ಒಳ್ಳೆ ಜಾಕಿ, ಮಧ್ಯಮದ ಜಾಕಿ ಹಾಗೆಲ್ಲ ಉಂಟು ಅದರಲ್ಲಿ. ಅವರುಗಳನ್ನು ಆ ಕೋಣದ ಯಜಮಾನರುಗಳೇ ಮೊದಲೇ ಫಿಕ್ಸ್ ಆಗಿರ್ತದೆ, ಆಯ್ಕೆ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಉಂಟು ಅವರು ಅದನ್ನು ಮಾಡ್ತಾರೆ.
ಆಯ್ಕೆ ಮಾಡಿ.
ಯಾಕೆ ಇದು ಅದನ್ನು ಹೇಳಿದ್ರೆ ಇಲ್ಲಿ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ. ಇಡೀ ಎಷ್ಟೋ ಕುಟುಂಬಗಳು ಕಂಬಳದಿಂದ ಜೀವನ ಮಾಡುವಂಥದ್ದು ಇದರಿಂದ ಆಗ್ತಾ ಇದೆ. ಈಗ ಕೋಣ ಓಡಿಸುವವರು, ಕೋಣ ಒಂದು Kambala ಮಾಡಬೇಕಾದ್ರೆ 10ರಿಂದ 40 ಲಕ್ಷ ರೂಪಾಯಿ ಖರ್ಚುಂಟು. ಆ ಎಲ್ಲ ಬಹುಮಾನ ಎಲ್ಲ ಕೊಡುದು.
ಇನ್ನಷ್ಟು ಹೊಸ ಸುದ್ದಿಗಳಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ Mega Media TV Android app download ಮಾಡಿಕೊಳ್ಳಿ. ಕ್ಷಣ ಕ್ಷಣದ ನ್ಯೂಸ್ ಅಪ್ಡೇಟ್ಸ್ಗಳಿಗೆ Mega Media News ವೆಬ್ಸೈಟ್ಗೆ ವಿಸಿಟ್ ಮಾಡಿ.